87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸವಿನೆನಪಿಸಲಿ ಸಿದ್ಧಪಡಿಸಿರುವ ಬೆಲ್ಲದಾರತಿ ಸ್ಮರಣ ಸಂಚಿಕೆಯ ಬಿಡುಗಡೆ ಸಮಾರಂಭ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಯಶಸ್ವಿಯಾಗಿ ಜರುಗಿತು. 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾದ ಗೋರು ಚನ್ನಬಸಪ್ಪ ಅವರು ಸ್ಮರಣ ಸಂಚಿಕೆ ಬಿಡುಗಡೆಗೊಳಿಸಿದರು. ನಂತರ ಮಾತನಾಡಿದ ಅವರು, ಸ್ಮರಣ ಸಂಚಿಕೆ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಭಿಮಾನ ಹಾಗೂ ಹೆಮ್ಮೆಯ ಭಾಗವಾಗಿದೆ. ಇದು ಸದಾ ನೆನಪಿನಲ್ಲಿ ಉಳಿಯುವ ಕಾರ್ಯಕ್ರಮವಾಗಿದೆ ಎಂದರು.
ಹಾಲನ್ನು ಕುಡಿಯುವಂತೆ. ಇದಕ್ಕಿನ್ನಾವುದು ತೆರ? 12ನೇ ಶತಮಾನದ ಒಬ್ಬ ವಚನಕಾರ ಈ ಸಂದಿಗ್ಧಕ್ಕೆ ಸಿಕ್ಕಿದ್ದಾನೆ. ಹಾಗೆಯೇ ನಾವು ಕೂಡ ನಾವೇ ಮಾಡಿಕೊಂಡಂತಹ ಧಾರ್ಮಿಕ, ರಾಜಕೀಯ, ಸಾಮಾಜಿಕ ವ್ಯವಸ್ಥೆಗಳಲ್ಲಿ ಇಂಥ ದಂದುಗದ ಸಂದರ್ಭದಲ್ಲಿ ಈ ಹೊತ್ತು ಮಂಡ್ಯದಲ್ಲಿ ಒಂದು ಅತ್ಯಂತ ಆತ್ಮೀಯವಾದ, ಹೃದಯಸ್ಪರ್ಶಿಯಾದಂತಹ ಒಂದು ಕಾರ್ಯಕ್ರಮ ನಡೀತಾ ಇದೆ ಅನ್ನೋದೇ ಒಂದು ಸಮಾಧಾನ ಸಂಗತಿ.
ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಅವರು ಮಾತನಾಡಿ, ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವುದು ಪುಣ್ಯದ ವಿಷಯ ಎಂದರು.
ಈ ಭಾಷೆಯ ನೆಲ, ನೀರು, ಸಾರ್ವಜನಿಕ ಸೇವೆ ಮಾಡುವಂಥ ಭಾಗ್ಯ ಎಲ್ರಿಗೂ ಸಿಕ್ಕಲ್ಲ. ಸಿಕ್ಕಿದಾಗ ಇಂಥ ಒಂದು ಅದ್ಭುತವಾದಂಥ ಯಶಸ್ವಿ ಆಗ್ತಕ್ಕಂಥ ಒಂದು ಸಮಾರಂಭದ ಜವಾಬ್ದಾರಿಯನ್ನು ನಿರ್ವಹಿಸ್ತಕ್ಕಂಥ ಒಂದು ನನಗೆ ಸಿಕ್ಕಿದ್ದೇ ಒಂದು ಸೌಭಾಗ್ಯ ಅನ್ಕೋತೀನಿ. ಈಗಾಗಲೇ 3 ಬಾರಿ ಆಗಿದೆ. 4ನೇ ಬಾರಿ ಆಗುವಷ್ಟೊತ್ತಿಗೆ 100ಕ್ಕೆ 100ರಷ್ಟು ನಾವು ಯಾರು ನಾನಿರಲ್ಲ.
ಮಂಡ್ಯ ವಿಧಾನಸಭಾ ಶಾಸಕರಾದ ಪಿ ರವಿಕುಮಾರ್ ಗೌಡ ಅವರು ಮಾತನಾಡಿ, ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಆಗಮಿಸಿದ ಜನರಿಗೆ ಊಟದ ವ್ಯವಸ್ಥೆಯಲ್ಲಿ ಕೊರತೆ ಉಂಟಾಗದಂತೆ ಸರ್ಕಾರ ಅಚ್ಚುಕಟ್ಟಾಗಿ ಕೆಲಸ ನಿರ್ವಹಿಸಿದೆ. ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಉಳಿತಾಯಗೊಂಡ ಹಣದಿಂದ ನಿರ್ಮಿಸುತ್ತಿರುವ ಹೆಮ್ಮೆಯ ಕನ್ನಡ ಭವನಕ್ಕೆ ಮಂಡ್ಯ ಜಿಲ್ಲೆಗೆ ಹಾಗೂ ಕನ್ನಡಕ್ಕೆ ಕೊಡುಗೆ ನೀಡಿರುವ ಗಂಗರ ದೊರೆ ಶ್ರೀಪುರುಷ ಅವರ ಹೆಸರನ್ನು ನಾಮಕರಣ ಮಾಡಬೇಕು ಎಂದು ಮನವಿ ಮಾಡಿದರು.
ಇತಿಹಾಸದಲ್ಲಿ ಮಂಡ್ಯ ಸಾಹಿತ್ಯ ಸಮ್ಮೇಳನ ಮಂಡ್ಯದ ಇತಿಹಾಸ ಪುಟಗಳಲ್ಲಿ ಬರೆದಿಟ್ಕೊಳ್ಳೋದಕ್ಕೆ ನೀವೆಲ್ಲ ಮೂಲ ಕಾರಣರು. ನೀವೆಲ್ಲ ಅವತ್ತು ಬೆಳಿಗ್ಗೆ 6 ಗಂಟೆಗೆ ಬಂದು ನೋಡಿ, ಅವ್ರು ನಗ್ತಾರೆ, ನಾನು ಓಡಿದ್ದೆ ಅಂತ ಕೈ ಎತ್ತಾ ಇದ್ದಾರೆ. ಇಲ್ಲಿದ್ದವರೆಲ್ಲ ಓಡಿದ್ರು. 1 ಲಕ್ಷ ಜನ ಸ್ಟೇಡಿಯಂ ಇಂದ ಓಡಿ 6 ಕಿಲೋಮೀಟರ್ ಆಚೆ ಕಡೆ ಮಾಡ್ತಾ ಇದ್ದಾರೆ. ಜನ ಬರ್ತಾರ, ಮಂಡ್ಯದವ್ರು ಅರ್ಧ ಗಂಟೆ ಕುತ್ಕೊಳ್ಳಲ್ಲ, ಭಾಷಣ ಕೇಳ್ತಾರ, ಅದ್ರಲ್ಲಿ ಸಾಹಿತ್ಯ ಕೇಳ್ತಾರ. ಮಟನ್ ಹಾಕಿದ್ರೆ ಮಾತ್ರ ಬರೋದು ಅಂತೇಳಿ ಮಟನ್ಗೂ ಗಲಾಟೆ ಮಾಡಿ ಬಂದು ಕೂತು ಯಶಸ್ವಿ ಮಾಡಿದ್ಯಾರು? ಮಂಡ್ಯದ ಜನತೆ. ಮ್ಯಾರಥಾನ್ ಓಟದಲ್ಲಿ ಪಾಪ ನಮ್ಮ SP ಅವರು ಬಹಳ ಸಹಕಾರ ಕೊಟ್ಟರು.
ತನ್ವೀರ್ CEO ಇಲ್ಲ, ಅವರು ಸಹಕಾರ ಕೊಟ್ಟರು. ಕುಮಾರ್ ಅವರು ಇಡೀ ಪ್ರೋಗ್ರಾಮ್ ಅನ್ನ ಡಿಸೈನ್ ಮಾಡಿದ್ರು. ಸಾಹಿತ್ಯ ಸಮ್ಮೇಳನದಲ್ಲಿ SP ಅವರು, DC ಅವರು, CO ಅವರು, ಅವರ ಪರಿಶ್ರಮ ಮೆಚ್ಚಲೇಬೇಕು. ಅದರಲ್ಲೂ SP ಅವರು ಮಳೆ ಬರ್ತಾ ಇತ್ತು, 3 ಗಂಟೆಗಳ ಕಾಲ ಕಾಮನ್ ಕಾನ್ಸ್ಟೇಬಲ್ ತರ ಇಡೀ ಟ್ರಾಫಿಕ್ ಅನ್ನ ಅವತ್ತು ಕಂಟ್ರೋಲ್ ಮಾಡಿಲ್ಲ ಅಂದಿದ್ರೆ ಸಾಹಿತ್ಯ ಸಮ್ಮೇಳನ ಫ್ಲಾಪ್ ಆಗ್ತಾ ಇತ್ತು, ಹೌದಾ ಅಲ್ವಾ?
ಆದಿಚುಂಚನಗಿರಿ ಮಠದ ಪೀಠಾಧ್ಯಕ್ಷರಾದ ಶ್ರೀ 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 ನಿರ್ಮಲಾನಂದನಾಥ ಸ್ವಾಮೀಜಿಯವರು ಮಾತನಾಡಿ, ಜನಪ್ರತಿನಿಧಿಗಳು ಸಮಾಜವನ್ನು ಸಾಮಾಜಿಕವಾಗಿ, ರಾಜಕೀಯವಾಗಿ ಹಾಗೂ ಶೈಕ್ಷಣಿಕವಾಗಿ ಬದಲಾವಣೆ ತಂದರೆ ಸಾಹಿತಿಗಳು ಸಮಾಜವನ್ನು ಒಳ್ಳೆಯ ಹಾಗೂ ಕೆಟ್ಟ ರೀತಿಯಲ್ಲೂ ಬದಲಾಯಿಸಬಹುದು. ಸಾಹಿತ್ಯದ ಮಹತ್ವ ದೊಡ್ಡದು, ಬರವಣಿಗೆಯಿಂದ ಸಮಾಜದ ಬದಲಾವಣೆಯಾಗುತ್ತದೆ ಎಂದು ಸಾಹಿತ್ಯದ ಮಹತ್ವ ಸಾರಿದರು. ಸ್ಮರಣ ಸಂಚಿಕೆ ಕುರಿತು ಸಾಹಿತಿಗಳಾದ ತೈಲೂರು ವೆಂಕಟಕೃಷ್ಣ ಹಾಗೂ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಅವರು ಸಂಕ್ಷಿಪ್ತವಾಗಿ ಮಾತನಾಡಿದರು.
ವಿಷಯ ಅವರು ತುಂಬ ಚೆನ್ನಾಗಿ ಮಾತಾಡಿದ್ರು. ಸೊ ಹಾಗೆಯೇ ಆ ಸ್ಮರಣ ಸಂಚಿಕೆಯ ಪ್ರತಿಯೊಂದು ವಿಚಾರಗಳನ್ನು ಕೂಡ ನಮಗೆ ತೆರೆದು ತೋರಿಸಿದ್ದಾರೆ. ಅವರಿಗೆ ನಾನು ನಿಜವಾಗ್ಲೂ ತುಂಬ ಒಂದು ಕೃತಜ್ಞತೆಯನ್ನು ಅರ್ಪಿಸ್ತೇನೆ. ತುಂಬ ನನ್ನ ಧನ್ಯವಾದಗಳು.
ಬೆಲ್ಲದಾರತಿ ಸ್ಮರಣಾ ಸಂಚಿಕೆ ಹೊರತರಲು ಶ್ರಮಿಸಿದ ಬಿಸಿ ಶಿವಾನಂದಮೂರ್ತಿ, ತೈಲೂರು ವೆಂಕಟಕೃಷ್ಣ, ಡಾಕ್ಟರ್ ಚಿಕ್ಕಮರಳಿ ಬೋರೇಗೌಡ, ಮೀರಾ ಶಿವಲಿಂಗಯ್ಯ, ಮಾ ರಾಮಕೃಷ್ಣ, ಜಿಆರ್ ಚಂದ್ರಶೇಖರ್, ಕೋಮಲ್ ಕುಮಾರ್ ಕೃಷ್ಣಮೂರ್ತಿ ಅವರನ್ನು ವೇದಿಕೆಯಲ್ಲಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಶ್ರೀ ಆದಿಚುಂಚನಗಿರಿ ಮಠ ಮೈಸೂರು ಶಾಖಾ ಮಠದ ಶ್ರೀ ಸೋಮನಾಥ ಸ್ವಾಮೀಜಿ, ವಿಧಾನ ಪರಿಷತ್ ಸದಸ್ಯ ದಿನೇಶ್ ಗೂಳಿಗೌಡ, ಶಾಸಕ ದರ್ಶನ್ ಪುಟ್ಟಣಯ್ಯ, ಮೈಶುಗರ್ ಸಕ್ಕರೆ ಕಂಪನಿ ಅಧ್ಯಕ್ಷ ಸಿಡಿ ಗಂಗಾಧರ, ಕರ್ನಾಟಕ ಸಂಘದ ಅಧ್ಯಕ್ಷ ಜಯಪ್ರಕಾಶ್ ಗೌಡ, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಕೆಆರ್ ನಂದಿನಿ ಸೇರಿದಂತೆ ಇನ್ನಿತರ ಗಣ್ಯರು ಉಪಸ್ಥಿತರಿದ್ದರು.